ಇದೇ ಏನಮ್ಮ ಗುಂಡಜ್ಜಿ ಮನೆ? ಹ್ಞೂ ಕಣಮ್ಮ ಕಮಲ, ಇದೆ ಅಂತೆ. ಬಾ ಕೇಳೋಣ ಗುಂಡಜ್ಜಿ ಇದ್ರೆ. ಎಲ್ಲನ ಕೂಲಿ ಕರೆದ್ರೆ ನಮ್ಮನ್ನು ಕರ್ಕೊಂಡು ಹೋಗಜ್ಜಿ ಅಂತ ಹೇಳಿದ್ರೆ ಕರ್ಕೊಂಡು ಹೋಗುತ್ತೆ. ಗುಂಡಜ್ಜಿ, ಗುಂಡಜ್ಜಿ ಮನೆಗಿದೆಯೇ? ದೇವಮ್ಮ, ಏನಮ್ಮ ಕಮಲ, ಇಬ್ರು ನಮ್ಮಂತ ಬಂದ್ಬಿಟ್ಟಿದ್ದೀರಾ, ಏನ್ ಸಮಾಚಾರ? ಉಂಡು ಬಂದ್ರೆ ಅಲ್ಲೇನೆ ಕುಕ್ಕ ಬರ್ರಿ. ಏನೂ ಇಲ್ಲ ಕಣ್ಗುಂಡಜ್ಜಿ, ಹಿಂಗೇನೆ ನಾವು ಕೂಲಿ ಹೋಗೋಣ ಅಂತಾನೆ ಎಷ್ಟ್ ದಿನ ಅಂತೇಳಿ ಮನೆಗೆ ಇರೋದೇಳು, ಖರ್ಚಿಗೆ ದುಡ್ಡಾದ್ರೂ ಸಿಗುತ್ತೆ. ಇಬ್ರು ಮನೆ ಕುಕ್ಕೊಂಡು ಕುಕ್ಕೊಂಡು ಬೇಜಾರು, ಅದಕ್ಕೆ ಕೂಲಿ ಹೋಗೋಣ ಅಂತಾನೆ. ಓ ಹೌದೇನು, ಸರಿ ಹೋಗ್ರಿ. ಯಾರು ಬೇಡ ಅಂತಾರೆ? ಆದ್ರೆ ನಿನ್ ಗಂಡ ಏನಂತಾನೋ ಏನು, ಊರಿಗೆ ದೊಡ್ಡ ಸಾವುಕಾರ ನಿನ್ ಗಂಡ ಅಂತದ್ರಾಗೆ ಅವನ ಹೆಂಡ್ತಿ ನೀನು, ಅವನ ಮಗಳೂ ಹೆಂಡ್ತಿನೂ ಕೂಲಿ ಕೆಲ್ಸಕ್ಕೆ ಕಳ್ಸಕ್ಕೆ ಒಪ್ತಾನೇನಮ್ಮ ನಿನ್ ಗಂಡ ಸಾವುಕಾರ ಸಿದ್ದಪ್ಪ? ನಿನ್ ಗಂಡನ್ ಕೇಳ್ಬೇಕಾಯ್ತು ಮೊದ್ಲು, ಕೂಲಿ ಹೋಗೋದು ಬ್ಯಾಡವೋ ಅಂತಾನ. ಅವ್ರಿಗಾಲೆ ಹೇಳಿದೀವಿ ಕಣ್ಗುಂಡಜ್ಜಿ, ಹ್ಞೂ ಸರಿ ಹೋಗ್ರಿ ಅಂತ ಹೇಳೈತಯ್ಯಪ್ಪ. ಯಾಕೆಂದ್ರೆ ಅಯ್ಯಪ್ಪಗೂ ಇವಾಗ ನಮ್ಮ ಅಕ್ಕಯ್ಯ ಇದಾಳಲ್ಲ ಕಾಳಮ್ಮ, ದುಡ್ಡೆಲ್ಲ ವಿಚಾರಿಸಿ ಇಸ್ಕೊಂತಾರಂತೆ, ನಮ್ಗೇನೂ ಕೊಡೋದಿಲ್ಲ. ಏನೋ ಇಷ್ಟು ಅಷ್ಟು ಏನೋ ಚಿಲ್ಲರೆ ಕಾಸಿದ್ರೆ ಮಾತ್ರ ಕೊಟ್ಟು ಹೋಗ್ತಾರೆ ಅಷ್ಟೇನೆ. ಅದು ಬಿಟ್ಟರೆ ಏನಾದರೂ ಅಕ್ಕಿನೋ ರಾಗಿನೋ ಏನಾರು ಬೇಕಂದ್ರೆ ತಂದು ಕೊಡ್ತಾರೆ ಅಷ್ಟೇ. ನಮ್ಗೇನಾದ್ರೂ ಖರ್ಚಿಗೆ ದುಡ್ಡು ಬೇಕು ಅಂತಂದ್ರೆ ನಾವು ಯಾರನ್ನೂ ಕೇಳೋದು ಹೇಳು? ನಮ್ಮ ಅಯ್ಯಪ್ಪನನ್ನು ಒತ್ತಾಯ ಮಾಡಿ ಕೇಳೋಕ್ಕಾಗಲ್ಲ. ಯಾಕೆಂದ್ರೆ ನಾವಿಲ್ಲಿ ಊರಿಗೆ ಬಂದಿರೋದೇ ಹೆಚ್ಚು ಅಂತದ್ರಾಗೆ ಯಾಕೆ ಸುಮ್ಮನೆ ಕಷ್ಟ ಕೊಡೋದು? ನಮಗೂ ಏನು ಕೆಲಸ ಇಲ್ವಲ್ಲ, ನನಗೂ ನನ್ನ ಮಗಳಿಗೂ ನನ್ನ ಮಗುಗೂ. ಅದಕ್ಕೆ ಕೂಲಿ ಕೆಲ್ಸಕ್ಕೆ ಹೋಗೋಣ ಅಂತಾನೆ. ಹೌದಾ, ಕೂಲಿ ಕೆಲಸ ಮಾಡಿ ನಿಮ್ಗೆ ಅಭ್ಯಾಸ ಐತಾ? ಮಾಡಕ್ ಬರುತ್ತೆ ಹೊಲ್ದಾಗ ಪಲ್ದಾಗ ಬಿಸ್ಲಾಗೆ? ನನಗೇನೋ ಅಭ್ಯಾಸ ಐತ್ ಕಣ್ಗುಂಡಜ್ಜಿ, ನಾನು ನಿಮ್ಮಂಗೇನೆ ಬಡತನದಾಗೆ ಹುಟ್ಟಿ ಬೆಳೆದಿರೋದು. ಚಿಕ್ಕ ವಯಸ್ಸಿಂದನೂ ಕೂಲಿ ಮಾಡ್ಕೊಂಡೆ ಜೀವನ ಮಾಡಿದ್ದೀನಿ. ಕೂಲಿ ಮಾಡಿನಿ ಮತ್ತೀಗ ನನ್ನ ಮಗನ್ನು ಮಗಳನ್ನು ಸಾಕಿರೋದು, ಇಷ್ಟು ದೊಡ್ಡವ್ರನ್ನ ಮಾಡಿದ್ದೀನಿ. ನನ್ನ ಮಗಳು ಏನು ಮಾಡ್ತಾಳೆ, ಅವಳೇನು ಎಲ್ಲಿ ಬಿಟ್ಟರು ಮಾಡ್ತಾಳೆ. ಕೂಲಿ ಕೆಲಸನಾದ್ರೂ ಆಗ್ಲೇಳು, ಯಾತನ ಬರಿಯದ್ ಪರಿಯದಿದ್ರು ಮಾಡ್ತಾಳೆ. ಆದ್ರೆ ಇಲ್ಲಿ ಅಂತ ಕೆಲಸಗಳು ಯಾತು ಸಿಗಲ್ವಲ್ಲ, ಅದಕ್ಕೆ ಇಬ್ರು ಕೂಲಿ ಹೋಗೋಣ ಕಣಮ್ಮ ಅಂತೇಳಿ ಅವಳೇ ಹೇಳಿಳು. ಅಲ್ಲ, ಆ ಅಮ್ಮಣಿ ಎಷ್ಟು ಓದಿರೋದು? Second year PUC pass ಆಗಿದ್ದೀನಿ ಕಣ್ಗುಂಡಜ್ಜಿ. ಯಾಕೆ? ಅಲ್ಲ, ಓದಿದ್ಯಲ್ಲ, ಏನನ ಬರಿಯದ್ ಪರಿಯದ್ಕೆ ಕೆಲ್ಸಕ್ಕೆ ಹೋಗ್ಬೋದು ಅಂತಾನ. ತೀರಾ ಯಾತು ಓದಿಲ್ದೆ ಯಾರಾದ್ರೆ ಕೂಲಿ ಕೆಲಸ ಮಾಡ್ಲಿ ಅನ್ಬೋದು. ನೀನು ಓದಿದ್ಯ, ಯಾತನ ಕೆಲ್ಸಕ್ಕೆ ಹೋಗಿ ಅಮ್ಮಣಿ? ಕೂಲಿ ಹೋಗೋದು ಏನ್ ಚೆನ್ನಾಗಿರುತ್ತೆ ಓದ್ಬಿಟ್ಟು? ಹೋಗ್ತಿದ್ದೆ ಕಣ್ಗುಂಡಜ್ಜಿ, ಆದ್ರೆ ಬಸ್ ಸರಿ ಇಲ್ವಲ್ಲ. ಎಲ್ಲಾದ್ರೂ ಏನಾದ್ರೂ ಅಂಗಡಿಗೋ ಏನಾದ್ರೂ ಟೌನ್ಗೆ ಹೋದ್ರೆ ಏನಾದ್ರೂ ಕೆಲಸ ಸಿಗ್ತವೆ, ಆದ್ರೆ ಇಲ್ಲಿಂದ ಓಡಾಡಕ್ ಆಗಲ್ವಲ್ಲ, ಬಸ್ ಬೇರೆ ಟೈಮಿಂಗ್ ಸರಿಯಾಗಿಲ್ಲ. ಅದಕ್ಕೆ ಏನ್ ಕೆಲ್ಸಕ್ಕೆ ಹೋಗೋದು, ಹೋಗಕ್ಕಾಗಲ್ಲ. ಹೆಣ್ಮಕ್ಳು ಬೇರೆ, ಒಬ್ಬೊಬ್ರೆ ಓಡಾಡಕ್ಕಾಗಲ್ಲ. ತಿರುಗಿ ಸಾಯಂಕಾಲ ಹೊತ್ನ ಬಸ್ ಇಲ್ಲ ಅಂತಂದ್ರೆ ಕತ್ಲಾದ್ರೆ ಬರಕ್ಕಾಗಲ್ಲ, ಮನೆಯಲ್ಲೂ ಎದ್ರಕಂತಾರೆ. ಅದಕ್ಕೆ ಈ ಊರಾಗಂತೂ ಅಂತ ಯಾವ ಕೆಲಸ ಇಲ್ಲ, ಇನ್ನೇನ್ ಮಾಡೋದು, ಕೂಲಿ ಕೆಲ್ಸಕ್ಕೆ ಹೋಗೋಣ ಅಂತ. ನನಗೂ ಮಾಡಿ ಅಭ್ಯಾಸ ಐತಿ ಬಿಡು. ನಮಗೂ ಗೊತ್ತೈತಿ ಬಡತನ ಅಂದ್ರೆ ಏನು ಎಲ್ಲ ಅಂತಾನ. ನಮ್ಮಮ್ಮ ಯಾ ಚಿಕ್ಕ ವಯಸ್ಸಿನಿಂದನ ಕೂಲಿ ಮಾಡೇ ಸಾಕೈತಿ. ನಮ್ಮಪ್ಪ ಏನು ಅವಾಗ ಅವಾಗ ಬಂದು ಹೋಗೋದು, ಒಂದ್ ಸ್ವಲ್ಪ ದುಡ್ಡು ಕೊಟ್ಟು ಹೋಗೋದು, ಏನಾರ ರೇಷನ್ ಕೊಡಿಸಿ ಹೋಗೋದು. ಆದ್ರೆ ಏನು ನಮಗೇನು ಎಲ್ಲ ಖರ್ಚಿಗೂ ದುಡ್ಡೇನು ಕೊಡ್ತಾ ಇರ್ಲಿಲ್ಲ ನಮ್ಮ ಅಪ್ಪಯ್ಯ. ಇದ್ದಿದ್ರಲ್ಲೇ ಹೆಂಗೋ ನಾವು ಜೀವನ ಮಾಡಿದ್ವಿ. ನಾನು ಇಷ್ಟು ಓದಿದೆ. ಹೆಂಗೋ ಬುದ್ಧಿವಂತೆ ಕಣಮ್ಮ ದೇವಮ್ಮ ನಿನ್ನ ಮಗಳು. ಅದಕ್ಕೆ ಮತ್ತೀಗ ಹೆಂಗೋ ಹೊಂದ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ದಿದ್ರೆ ಅಯ್ಯೋ, ಆ ನೇತ್ರ ನಂಗೆ ಆಗಿದ್ರೆ ಏನೂ ಇಲ್ಲ, ಸುಮ್ಮನೆ ಜಗಳ ಆಗೋದು.
ಹೌದು ಕಣ್ಗುಂಡಜ್ಜಿ, ನೇತ್ರನ ನಾನು ನೋಡಿದ್ದೀನಲ್ಲ ಕಾಲೇಜಲ್ಲಿ ಇದ್ದಾಗ. ಅಯ್ಯೋ, ಯಾರಾದ್ರೂ ಬಡವರು ಹುಡುಗಿ ಅನ್ಕಂಡ್ರೆ ತಾತ್ಸಾರ ಅವಳಿಗೆ, ಏನೋ ಒಂಥರ ಕೇವಲವಾಗಿ ನೋಡೋಳು. ಏನ್ ಮಾಡ್ತೀಯ, ನನಗೆ ಒಂದ್ ಸ್ವಲ್ಪ ಚೆನ್ನಾಗಿ ಪರಿಚಯ ಇದ್ಲಾ, ಜೊತೆಲೇ ಓಡಾಡ್ತಿದ್ದೆ. ನನ್ನ ಅಷ್ಟೇನೆ ಈ ಆಳ್ಸೋಳು, ಯಾವಾಗ್ಲೂ ಒಂದೇ ಬಟ್ಟೆ ಹಾಕಬತ್ತೀಯ, ಅನ್ನ ಸಾರೇ ತತ್ತೀಯ, ತಿಂಡಿ ಪಂಡಿ ತರಲ್ಲ ಮಧ್ಯಾಹ್ನ ಊಟಕ್ಕೆ, ಹಂಗೆ ಹಿಂಗೆ ಅಂತೇಳಿ ಆಡ್ಕ ಮಾಡು. ನಾ ಬಡವ್ರ ಕಣಮ್ಮ, ನಿಮ್ಮಂಗೆ ಶ್ರೀಮಂತರಲ್ಲ ಅಂತ ಹೇಳಿ ಸುಮ್ಮನಾಗ್ತಿದ್ದೆ, ನಾನೇನು ಹೇಳ್ತಿರ್ಲಿಲ್ಲ. ಮೊದ್ಲಿಂದನೂ ಗೊತ್ತು ಹೇಳು ನೇತ್ರನ ಬಗ್ಗೆ ನನಗೆ. ಅಯ್ಯೋ, ಇದೇನಿದು? ಸಾವ್ಕಾರ ಎರಡನೇ ಹೆಂಡತಿ ಮತ್ತೆ ಮಗಳು ಗುಣದ ಹಕ್ಕರ್ ಮನೆ ಹತ್ರ ಬಂದಿದ್ದಾರೆ. ಯಾಕೋ ಏನ್ ಕೇಳಲಿಕ್ಕೆ ಬಂದಿದಾರೋ ಏನೋ. ಪಾಪ ಅವ್ರದಕ್ಕೆ ಅಂತೂ ಇಲ್ಲಿ ಇರೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ ಅನ್ಸುತ್ತೆ ಆ ಕಾಳಮ್ಮನಿಂದ. ಎಷ್ಟೋ ತೊಂದರೆ ಕೊಡ್ತಾರಪ್ಪ. ಗುಣದ ಹಕ್ಕ, ಗುಣದ ಹಕ್ಕ, ಊಟಗೆ ಆಯ್ತಾ? ಯಾಕೆ ಇವರು ದೇವಮ್ಮ ಮತ್ತೆ ಮಗಳು ಇಲ್ಲಿಗೆ ಬಂದಿದ್ದಾರೆ? ಏನ್ ಸಮಾಚಾರ? ಏನ್ಗೆ ಹೇಳಲಿಕ್ಕೆ ಬಂದಿದ್ದಾರೆ? ಅಯ್ಯೋ, ಏನು ಹೇಳಕ್ ಬರ್ಲಿಲ್ಲ ಕಣೆ. ಏನೋ ಕೂಲಿ ಕೆಲ್ಸಕ್ಕೆ ನಾವು ಬತ್ತೀವಿ, ನಮ್ಮನ್ನು ಕರ್ಕೊಂಡು ಹೋಗುಂಡಜ್ಜಿ ಅಂತ ಕೇಳಕ್ ಬಂದೇವ್ರೆ ತಾಯಿ ಮಗಳನ್ನು. ಏನು ಕೆಲ್ಸ ಇಲ್ವಂತೆ, ಸಾವುಕಾರನು ದುಡ್ಡ ಎಲ್ಲದಕ್ಕೂ ಕೊಡಲ್ವಂತೆ. ಆ ಕಾಳಂ ಬೇರೆ ಬಿಗಿ ಮಾಡ್ಯಾಳಂತೆ ಸಾವುಕಾರನ, ಒಂದೊಂದು ರೂಪಾಯಿನೂ ಲೆಕ್ಕ ಕೇಳ್ತಾಳಂತೆ ಇವಾಗ. ಅದಕ್ಕೆ ಇವ್ರಿಗೆ ದುಡ್ಡು ಕೊಡಕ್ಕೆ ಸಾವುಕಾರ ಅಂತ ದುಡ್ಡಿಲ್ವಂತೆ. ಇವ್ರಿಗೂ ಬೇಜಾರಂತೆ, ಮನೆ ಕುಕ್ಕೊಂಡು ಕೆಲ್ಸಕ್ಕಾದ್ರೂ ಹೋಗೋಣ ಅಂತ ಇಬ್ರು ಕೂಲಿ ಹೋಗೋಣ ಅಂತ ನನ್ ಕೇಳಕ್ ಬಂದೇವ್ರೆ. ಎಲ್ಲನ ಕೂಲಿ ಕೆಲಸ ಇದ್ರೆ ನಮ್ಮನ್ನು ಕರ್ಕೊಂಡು ಹೋಗು ಅಂತಾನ. ಅಯ್ಯೋ ಪಾಪ, ಅಲ್ಲ ಸಾವುಕಾರ ಹೆಂಡತಿ ಮತ್ತೆ ಮಕ್ಕಳು ಈ ತರ ಕೂಲಿ ಕೆಲ್ಸಗೆ ಮಾಡಿದ್ರೆ ಎಷ್ಟು ಬೇಜಾರಾಗಲ್ಲ ಗುಣದ ಅಕ್ಕ? ಆ ಕಾಳಮ್ಮನ್ಗೆ ಸ್ವಲ್ಪನೂ ಗೊತ್ತಾಗಲ್ವಾ ಅವ್ರದ್ದು ಗಂಡ ಮಾಡಿರೋ ತಪ್ಪಿಗೆ ಇವ್ರದಕ್ಕೆ ಯಾಕೆ ಶಿಕ್ಷೆ ಕೊಡ್ಬೇಕು? ಅವಳ ತರನೇ ಇವ್ರು ಹೆಂಡತಿನೇ ತಾನೇ? ಇವ್ರಿಗೂ ಕೂಡ ಅಧಿಕಾರ ಐತೆ ತಾನೇ ಕೇಳಲಿಕ್ಕೆ? ಆದ್ರೆ ಆ ಕಾಳಮ್ಮಂಗೆ ಇದೆಲ್ಲ ಅರ್ಥ ಆಗಲ್ವಲ್ಲಮ್ಮ. ಗಂಡನ್ ಕೂಟ ದಿನ ಜಗಳ ಮಾಡ್ತಾಳಂತೆ. ಏನಾದ್ರೂ ಇವ್ರ ಮನೆಗೆ ಹೋದ್ರೆ ಇಲ್ಲಾಂದ್ರೆ ದುಡ್ಡು ಪಡ್ಡು ಏನಾದ್ರೂ ಸರಿಯಾಗಿ ಬಡ್ಡಿ ದುಡ್ಡು ಯಾತನ ಬೆಳೆಗೆ ಕಾಯಿ ಮಾರಿದ್ದು, ಅಡಿಕೆ ಮಾರೋದು, ಅಡಿಕೆ ತೋಟ ಕೊಟ್ಟಿರೋದು ಏನಾದ್ರೂ ದುಡ್ಡು ಒಂದ್ ರೂಪಾಯಿ ರೂಪಾಯಿನೂ ಲೆಕ್ಕ ಕೇಳ್ತಾಳಂತೆ ಇವಾಗ. ಅದಕ್ಕೆ ಸಾವುಕಾರಂಗೆ ಬಿಗಿ ಆಗ್ಬಿಟ್ಟೈತಿ. ಇವ್ರಿಗೆ ಪಾಪ ದುಡ್ಡು ಕೊಡಲ್ವಂತೆ. ಏನೋ ಖರ್ಚಿ ಪರ್ಚಿ ಇಕ್ಕೊಂಡಿರೋದ ಒಂದಿಷ್ಟು ಅಷ್ಟು ಕೊಡ್ತಾನಂತೆ, ಅದು ಸಾಲಲ್ಲ. ನಮಗೂ ಕುಕ್ಕೊಂಡು ಬೇಜಾರು, ಕೆಲ್ಸಕ್ಕೆ ಹೋಗೋಣ ಅಂತಾನ ಬಂದ್ವಿ ಕೇಳೋಣ ಅಂತ ನಿನ್ನ ಅಂತ ಹೇಳ್ತಾ ಇದಾರಮ್ಮ. ನಾನು ಅದಕ್ಕೆ ಆ ಹುಡುಗಿ ಬೇರೆ ಓದಿವಳೆ, ಓದಿ ಕೂಲಿ ಕೆಲಸ ಮಾಡ್ತೀನಿ ಅಂತ ಎಲ್ಲಿ ಅಮ್ಮಣಿ ಯಾತ್ಕನ ಬರೆಯಕ್ ಬರೆಯಕ್ ಹೋಗಕ್ಕಿಲ್ವಿ ಅಂದೆ. ಓಡಾಡಕ್ಕಾಗಲ್ಲ ಟೌನ್ಗೂ ಇಲ್ಗೂನು ಬಸ್ ಇಲ್ವಲ್ಲ ಓಡಾಡಕ್ಕೆ ಟೈಮಿಗೆ ಸರಿಯಾಗಿ ಅಂತ ಆ ಹುಡುಗಿನೂ ಹೇಳ್ತೈತಮ್ಮ. ಅಯ್ಯೋ, ನಿಮ್ದಕ್ಕೆ ಕೂಡ ಅಧಿಕಾರ ಐತೆ ತಾನೇ ಸಾವುಕಾರನ ಆಸ್ತಿಲಿ? ನೀವು ಕೇಳಿ ದೇವಮ್ಮ ಅವರೇ, ಸುಮ್ಮನೆ ಈ ತರ ಹೆದರ್ಕೊಂಡಿದ್ರೆ ಹೆದರ್ಕೊಂಡೇ ಇರ್ಬೇಕಾಗುತ್ತೆ. ಇಲ್ಲ ಕಣಕ್ಕ, ಹಂಗೆಲ್ಲ ಕೇಳ್ಬಿಟ್ಟು ಅಧಿಕಾರ ಅದು ಇದು ಅಂತೇಳಿ ಜಗಳ ಮಾಡ್ಕೊಂಬಕ್ಕೆ ನಮ್ಗೆ ಇಷ್ಟ ಇಲ್ಲ. ಅವರಾಗಿ ಅವರು ಮನಸ್ಸು ಕರ್ಗಿ ನಾವು ಅವ್ರ ಕುಟುಂಬಕ್ಕೆ ಸೇರಿದವ್ರೆ ಅಂತೇಳಿ ಅಂದ್ಕೊಂಡು ಅವರಾಗಿ ಅವ್ರು ಕೊಟ್ರೆ ಪರವಾಗಿಲ್ಲ ಇಸ್ಕೊಂತೀವಿ, ಇಲ್ಲಾಂದ್ರೆ ನಾವು ಬಲವಂತ ಮಾಡಿ ಅವ್ರ ಆಸ್ತಿಯಾಗಿ ಆಗ್ಲಿ ದುಡ್ಡಾಗ್ಲಿ ಏನು ಕೇಳಕ್ ಹೋಗಲ್ಲ. ಹಂಗಂತ ಹೇಳಿ ನಮ್ಮ ಅಣ್ಣನ ಹತ್ರನೂ ಹೇಳಿದೀವಿ, ರಾಜಣ್ಣನ ಹತ್ರ. ಅಷ್ಟೆಲ್ಲ ಹೇಳಿದ್ಮೇಲೆ ಅವನು ಸುಮ್ಮನಾಗಿ ಹೋಗಿದ್ದಾನೆ. ಈಗ ಹಂಗೆಲ್ಲ ಹೇಳ್ಬಿಟ್ಟು ಈಗ ನಾವು ಇವ್ರ ಮಕ್ಕಳೇನೆ ಅಂತೇಳಿ ಜೋರ್ ಮಾಡಿದ್ದು. ಕೇಳಕ್ ಹೋದ್ರೆ ಯಾರಾದ್ರೂ ಏನಂತಾರೆ ನಮ್ಮನ್ನ ಹೇಳು? ಜಗಳ ಆಡೋದ್ ಬೇಡ ಅಂತಾನ. ಸುಮ್ನೆ ಆ ಥರ ಕೇಳಿದ್ರೆ ದೊಡ್ಡಮ್ಮ ನಮ್ಮ ಅಪ್ಪನ ಹತ್ರ ಜಗಳ ಮಾಡ್ತಾರೆ, ಆಮೇಲೆ ನಮ್ಮ ಹತ್ರ ಬಂದು ಜಗಳ ಮಾಡ್ತಾರೆ. ಸುಮ್ನೆ ಯಾರಿಗೂ ನೆಮ್ಮದಿ ಇಲ್ದಂಗೆ ಆಗುತ್ತೆ. ಆ ದೊಡ್ಡಮ್ಮರ್ಗೂ ನೆಮ್ಮದಿ ಇರಲ್ಲ, ನಮಗೂ ನೆಮ್ಮದಿ ಇರಲ್ಲ, ನಮ್ಮ ಅಪ್ಪನಿಗೂ ನೆಮ್ಮದಿ ಇರಲ್ಲ. ಅದಕ್ಕೆ ಅವರಾದ್ರೂ ಚೆನ್ನಾಗಿರಲ್ಲ ಇದಾರಲ್ಲ, ಚೆನ್ನಾಗಿರ್ಲಿ ಅಂತ ಅಷ್ಟೇನೆ. ನಮ್ಗೆ ಈ ಊರಾಗ ಒಂದು ಇರಕ್ಕೆ ಅವಕಾಶ ಮಾಡ್ಕೊಟ್ಟಿರಲ್ಲ, ಅಷ್ಟೇ ಸಾಕು ಬಿಡಾಕ. ನಮ್ಗೆ ಅವರ ಆಸ್ತಿ ದುಡ್ಡು ಏನು ಬೇಡ, ನಾವು ಕೂಲಿ ಮಾಡ್ಕೊಂಡೆ ಜೀವನ ಮಾಡ್ತೀವಿ. ನಿಮ್ದು ತುಂಬಾ ಒಳ್ಳೆ ಮನ್ಸು ಕಮಲಾ. ನಿಮ್ದಕ್ಕೆ ಒಳ್ಳೇದೇ ಆಗುತ್ತೆ, ಸುಮ್ಮನೆ ಹಿರಿ, ಏನು ತೊಂದರೆ ಆಗಲ್ಲ ನೋಡಿ. ಅಲ್ಲ, ನಿಮ್ದು ಅಧಿಕಾರ ಹಕ್ಕು ಇದ್ರೂನು ನೀವು ಕೇಳಲ್ಲ ಅಂತ ಹೇಳ್ತಾ ಇದ್ದೀರಾ. ಈ ತರ ಒಳ್ಳೆ ಮನ್ಸಿರೋರ್ಗೆ ಆ ದೇವ್ರು ಕೂಡ ಸಹಾಯ ಮಾಡ್ತಾನಂತೆ. ನಿಮ್ದಕ್ಕೆ ಕೂಡ ಮುಂದೆ ಹೋಗ್ತಾ ಹೋಗ್ತಾ ಎಲ್ಲ ಸರಿ ಹೋಗುತ್ತೆ, ಬೇಜಾರ್ಗೆ ಹಾಕ್ಬೇಡಿ. ಸರಿ ಆಯ್ತು ಗುಂಡಜ್ಜಿ, ಯಾರಾದ್ರೂ ಕೂಲಿ ಕರೆದ್ರೆ ನಮಗೂ ಹೇಳು, ನಾವು ಬರ್ತೀವಿ, ಇಬ್ರು ಕೆಲಸ ಮಾಡ್ತೀವಿ. ನನ್ನ ಮಗಳೂನು ಮಾಡ್ತಾಳೆ, ಆಮೇಲೆ ಮಾಡಲ್ಲ ಅಂತ ಏನು ಅಂದ್ಕಮಕ್ ಹೋಗ್ಬೇಡ. ಅಲ್ಲ, ನಿಮ್ದು ಏನೋ ಹೋಗಿ ಪರವಾಗಿಲ್ಲ. ನಿಮ್ದು ಏನೋ ಓದಿಲ್ಲಲ್ಲ, ಹೋದ್ರೆ ಪರವಾಗಿಲ್ಲ. ನಿಮ್ದು ಮಗಳು ಈ ತರ ಕೂಲಿ ಕೆಲ್ಸಕ್ಕೆ ಹೋದ್ರೆ ಏನೋ ಬೇಜಾರಾಗುತ್ತೆ ನಮ್ದಕ್ಕೆ ಕೂಡ. ಕಮಲಾ, ನಿಮ್ದು ಯಾವ್ದಾದ್ರು ಕೆಲ್ಸಕ್ಕೆ ಪ್ರಯತ್ನ ಮಾಡು. ಏನ್ ಕೆಲಸ ಮಾಡೋದಕ್ಕ? ಏನು ಈ ಊರಲ್ಲಿ ಏನಂತ ಕೆಲಸ ಇಲ್ಲ. ನನ್ಗೂನು ಬಟ್ಟೆ ಹೊಲಿಯಕ್ಕೂ ಬರಲ್ಲ. ಬಟ್ಟೆ ಹೊಲಿಯಕ್ಕೆ ಏನಾದ್ರು ಬರಂಗಿದ್ರೆ ಮನೆಗೆ ಒಂದು ಮಿಷಿನ್ ತಗೊಂಬಂದು ಬಟ್ಟೆನಾದ್ರೂ ಹೊಲಿಬೋದಾಗಿತ್ತು. ಹೌದಾ? ನಿಮ್ದು ಓದಿದ್ದೀರಾ ಅಲ್ವಾ? ನಮ್ದು ಸ್ಕೂಲಲ್ಲಿ ಈಗ ಒಂದು ಮೇಷ್ಟ್ರು ಕೆಲಸ ಖಾಲಿಗೆ ಐತೆ ಅನ್ಸುತ್ತೆ. ನಿಮ್ದು ಅಣ್ಣ ರಾಜ ಇದ್ದಾನಲ್ಲ, ಅವನು ಕೆಲ್ಸಕ್ಕೆ ಸೇರ್ಕೊಂಡಿದ್ದ. ಅದು ಏನೋ ಜಗಳ ಆಡ್ಬಿಟ್ಟು ಬೇರೆ ಮನೆ ಮಾಡ್ಕೊಂಡಾಗ ಕೆಲ್ಸಕ್ಕೆ ಅಪ್ಲಿಕೇಶನ್ ಹಾಕ್ಬಿಟ್ಟು ಕೆಲಸ ತಗೊಂಡಿದ್ದ ಮೇಷ್ಟ್ರು ಕೆಲಸ. ಆಮೇಲೆ ಮತ್ತೆ ವಾಪಸ್ ಮನೆಗೆ ಹೋದಾಗ ಅವ್ರದ್ದು ಅಪ್ಪ ಅಮ್ಮ ಕೆಲ್ಸಕ್ಕೇನು ಹೋಗ್ಬೇಡ, ಹೊಲ ನೋಡ್ಕೊಂಡು ಇರು ಅಂತ ಹೇಳಿದ್ಮೇಲೆ ಕೆಲಸ ಬಿಟ್ಟಿದ್ದಾನೆ. ಈಗ ಇಲ್ಲಿ ನಮ್ದು ಸ್ಕೂಲಲ್ಲಿ, ಊರಲ್ಲಿ, ಊರಿನ ಸ್ಕೂಲಲ್ಲಿ ಯಾರು ಮೇಷ್ಟ್ರು ಇಲ್ಲ, ಒಬ್ರೇ ಒಬ್ರು ಮೇಷ್ಟ್ರಿದ್ದಾರೆ. ಇನ್ನೊಬ್ರು ಮೇಷ್ಟ್ರು ಬೇಕು ಅಂತ ಹೇಳ್ತಾ ಇದ್ರು ಪಂಚಾಯತಿಲಿ ಎಲ್ರು, ಕರ್ಸನ ಅಂತ ಹೇಳ್ತಾ ಇದ್ರು. ಆ ಕೆಲ್ಸಕ್ಕೆ ನಿಮ್ದು ಪ್ರಯತ್ನ ಮಾಡ್ಬೋದಲ್ಲ? ನಿಮ್ದು ಅಣ್ಣಗೆ ಕೇಳು, ಆ ಕೆಲ್ಸಕ್ಕೆ ಕೊಡ್ಸು, ನಾನು ಟೀಚರ್ ಕೆಲ್ಸಕ್ಕೆ ಮಾಡ್ತೀನಿ ಅಂತ. ನಿಮ್ದು ಪಾಠ ಮಾಡ್ಲಿಕ್ಕೆ ಬರುತ್ತೆ ಅಲ್ವಾ ಮಕ್ಕಳಿಗೆಲ್ಲ? ಹೌದಾ? ಆದ್ರೆ ಆ ಕೆಲಸ ಕೊಡ್ಬೇಕಲ್ಲ ನನಗೆ, ಅದು ಗೌರ್ಮೆಂಟ್ ಕಡೆಯಿಂದಾನೇ ಆಗ್ಬೇಕು ಅನ್ಸುತ್ತೆ. ಆ ಅಣ್ಣ ಹೇಳಿದ್ರೆ ಕೊಡ್ತಾರ? ಇಷ್ಟಕ್ಕೂ ಅಣ್ಣ ನಾನು ಕೇಳಿದ್ರೆ ಆ ಕೆಲಸ ಕೊಡಿಸ್ತಾನೋ ಇಲ್ವೋ ಗೊತ್ತಿಲ್ಲ. ಕೇಳಿ ನೋಡು ಒಂದ್ಸಲನ. ಹೆಂಗು ರಾಜಂದು ತುಂಬಾ ಒಳ್ಳೆ ಮನ್ಸು. ಅವನಿಗೂ ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಒಳ್ಳೆಯವ್ರು ಯಾರು, ಕೆಟ್ಟವ್ರು ಯಾರು ಅಂತೇಳಿ ಚೆನ್ನಾಗಿ ಅರ್ಥ ಆಗುತ್ತೆ. ನಿಮ್ಮ ಕಷ್ಟನ ಅವನು ಅರ್ಥ ಮಾಡ್ಕೊಂತಾನೆ. ಕೇಳಿ ನೋಡು, ನಿನಗೆ ಕೆಲಸ ಕೊಡ್ಸಿರು ಕೊಡಿಸ್ಬೋದು. ನಿಮ್ಮ ಅಪ್ಪನಿಗೂ ಹೇಳು ಹಂಗೇನೆ. ಅಣ್ಣ ಕೆಲ್ಸಕ್ಕೆ ಹೋಗ್ತಿದ್ದಲ್ಲ ಮೇಷ್ಟ್ರ ಕೆಲಸಕ್ಕೆ, ಆ ಮೇಷ್ಟ್ರ ಕೆಲಸನ ನನಗೆ ಕೊಡ್ಸಪ್ಪ ಅಂತ ಹೇಳಿ ಕೇಳು. ಏನಾದ್ರೂ ಒಂದು ವ್ಯವಸ್ಥೆ ಮಾಡ್ಬೋದು ನಿಮ್ಮ ಅಣ್ಣಯ್ಯ ನಿಮ್ಮ ಅಪ್ಪಯ್ಯ ಸೇರ್ಕೊಂಡು. ಸರಿ ಆಯ್ತು ಕಣ್ ಗುಂಡಜ್ಜಿ, ನೋಡೋಣ. ನಮ್ಮ ಅಪ್ಪಗೆ ಹೇಳ್ತೀನಿ. ನಮ್ಮ ಅಣ್ಣಯ್ಯ ಸಿಗ್ತಾನೋ ಇಲ್ವೋ, ಅವ್ನ ಅಗ್ಲಾಗ್ಲ ಮಾತಾಡ್ಸಕ್ಕೂ ಆಗಲ್ಲ, ಬೇಜಾರ್ ಮಾಡ್ಕೊಂತಾನೆ ನಾವೇನಾದ್ರೂ ಮಾತಾಡ್ಸಿದ್ರೆ. ಅದಕ್ಕೆ ಅವನ್ನ ಕೇಳಕ್ಕೆ ಒಂಥರ ಭಯ ಆದಂಗೆ ಆಗುತ್ತೆ. ನಮ್ಮ ಅಪ್ಪ ಯಾವಾಗಾದ್ರೂ ಮನೆಗೆ ಬರುತ್ತಲ್ಲ, ಅವಾಗ ಹೇಳಿ ನೋಡ್ತೀನಿ. ಈಗ ಸದ್ಯಕ್ಕೆ ಅಲ್ಲಿವರೆಗೂ ಕೂಲಿ ಕೆಲ್ಸಕ್ಕೆ ಹೋಗ್ಬೇಕು, ನಮ್ಮ ಖರ್ಚಿಗೆ ದುಡ್ಡಿಲ್ವಲ್ಲ. ಈಗ ಏನಾದ್ರೂ ಕೆಲ್ಸಕ್ಕೆ ಇದ್ರೆ ಕರ್ಕೊಂಡು ಹೋಗ್ರಿ ನಮ್ಮನ್ನು. ಸರಿ ಆಯ್ತಮ್ಮ, ಇವಾಗ ಏನು ಕೆಲಸ ಇಲ್ಲ ನನಗೂ, ಯಾಕನ ಸೆನಕಿಲ್ಲ, ನಾನು ಹೋಗಲ್ಲ. ಯಾರನ ಹೋಗರ್ನ ಕೇಳು. ಇವತ್ತು ಹೋಗಿ ಕೇಳಿರೆ ನಾಳೆ ಕರ್ಕೊಂಡು ಹೋಗ್ತಾರೆ.
ಯಾರು ಹೋಗ್ತಾರೆ ಗುಂಡಜ್ಜಿ? ದಿನ ಕೂಲಿ ಹೋಗ್ತಾರಲ್ಲ ಅಂಥವ್ರು ಯಾರನ್ನ ಇದ್ರೆ ಹೇಳು. ಹ್ಞೂ, ಹೋಗಿ ಅವ್ರನ್ನೇ ಕೇಳ್ತೀವಿ. ದಿನ ಕೂಲಿ ಹೋಗೋರು ಅಂದ್ರೆ ಅದೇ ಗಂಗಿ ಹೋಗ್ತಾಳಮ್ಮ, ಸಾಕಮ್ಮನ್ ಸೊಸೆ. ಸಾಕಮ್ಮನೂ ಹೋಗ್ತಾಳೆ, ಇಬ್ರು ಹೋಗ್ತಾರೆ. ಸೊ ಅತ್ತೆ ಸೊಸೆನು ದಿನಾನ ಒಂದ್ ದಿವಸನೂ ತಪ್ಪಲ್ಲ. ಹ್ಞೂ, ಅವಳ ಅತ್ತೆ ತಪ್ಪಿಸ್ಕೊಂಡ್ರು ಇವಳು ಗಂಗಿ ಅಂತೂ ತಪ್ಪಿಸ್ಕೊಂಬಲ್ಲ. ಅವಳನ್ನೇ ಹೋಗಿ ಕೇಳ್ರಿ ಅದೇಲಿ. ಹ್ಞೂ, ನೀವೆಲ್ಲ ಕೂಲಿ ಕೆಲ್ಸಕ್ಕೆ ಹೋದ್ರೆ ನಾವಿಬ್ರು ಬರ್ತೀವಿ ಅಂತಾನ. ಹೌದಾ? ಸಾಕಮ್ಮ ಅವ್ರ ಮನೆ ಎಲ್ಲೈತೆ ಗುಂಡಜ್ಜಿ? ಅವ್ರ ಮನೆ ಇಲ್ಲೇ ಇದೇ ದಾರಿಗೆನೆ ಹೋದ್ರೆ ಅಲ್ಲಿ ಸಿಗುತ್ತೆ. ಒಂದು ಹಸಿರು ಬಣ್ಣದ ಬಣ್ಣ ಹೊಡೆದೇವ್ರೆ ಮನೆ ಮುಂದೆ. ಹೋಗಿ ಕೇಳು, ಸಾಕಮ್ಮ ಇರ್ಬೇಕೇನೋ ಮನೆಯಾಗೆ. ಈ ಬಾನು ಹೋಗ್ತಾಳೆ ನೋಡು, ಬಾನು ಜೊತೆಗೆ ಹೋಗ್ರಿ, ತೋರಿಸ್ತಾಳೆ.
ಹೌದು ದೇವಂದ ಅಕ್ಕ, ನಮ್ದು ತೋರಿಸ್ತೀವಿ ಬನ್ನಿ. ಹಾ ಕಮಲಾ, ನಿಮ್ದು ಮೇಷ್ಟ್ರ ಕೆಲ್ಸಗೆ ಪ್ರಯತ್ನಗೆ ಮಾಡು, ನಿಮ್ದು ಹಪ್ಪಗೆ ಹೇಳ್ಬಿಟ್ಟು. ಅಲ್ಲಿವರೆಗೂ ಕೂಲಿ ಹೋಗು, ಪರವಾಗಿಲ್ಲ. ಹಾ.
ಸರಿ ಆಯ್ತಕ್ಕ, ನಡೀರಿ. ಅವ್ರ ಮನೆ ತೋರಿಸ್ರಿ ಸಾಕಮ್ಮ ಅವ್ರ ಮನೆನ. ನಾ ಅವ್ರನ್ನೇ ಕೇಳ್ತೀವಿ, ನಮ್ಮನ್ನು ಕರ್ಕೊಂಡು ಹೋಗ್ರಿ ಕೆಲ್ಸಕ್ಕೆ ಅಂತಾನ.
ಸರಿ ಆಯ್ತು ಬಾ, ಹೋಗಿ ತೋರಿಸ್ತೀನಿ, ಕೇಳೋಣ ಬಾ. ನಾನೇ ಹೇಳ್ತೀನಿ ಅವ್ರದ್ದು ಸಾಕಮ್ಮಗೆ ಮತ್ತೆ ಗಂಗಿಗೆ, ಇವ್ರನ್ನ ಕರ್ಕೊಂಡು ಹೋಗೋ ಕೆಲ್ಸಕ್ಕೆ ಅಂತ.
ಸರಿ ಬತ್ತೀವಿ ಕಣ್ಗುಂಡಜ್ಜಿ, ನಿನ್ನಿಂದ ತುಂಬಾ ಉಪಕಾರ ಆಯ್ತು. ಇರ್ಲಿ ಬಿಡಮ್ಮ, ಪರವಾಗಿಲ್ಲ, ಹೋಗ್ ಬರ್ರಿ, ಆ ದೇವ್ರ ಇದ್ದಾನೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.